ವಿದ್ಯಾರ್ಥಿಗಳೇ, ಇದು 9ನೇ ತರಗತಿಯ 2025ರಲ್ಲಿ ನಡೀಬಹುದಾಗಿರ್ತಕ್ಕಂಥ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾನು ತಗೊಂಡಿದ್ದೀನಿ. ಇದರಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಅಂದರೆ 10ನೇ ತರಗತಿಯಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಮಾದರಿ ಇರುತ್ತೋ ಅದೇ ಮಾದರಿಯಲ್ಲಿ ನಮ್ಮದು 9ನೇ ತರಗತಿದು ಕೂಡ ಇರುತ್ತೆ. ಹಾಗಾಗಿ ಅದೇ ಮಾದರಿಯನ್ನು ತಗೊಂಡಿದ್ದೀನಿ. ಮೊದಲನೇ question, P of x is equal to 4x cube plus 3x square minus 2x plus 5, ಈ ಬಹುಪದೋಕ್ತಿಯ ಡಿಗ್ರಿ ಅಂತ ಕೇಳ್ತಾನೆ. ಡಿಗ್ರಿ ಅಂದರೆ ಮಹತ್ತಮ ಘಾತ ಇರ್ತಕ್ಕಂಥದ್ದನ್ನು ನಾವು ಡಿಗ್ರಿ ಅಂತ ತಗೊಳ್ತೀವಿ. ಇಲ್ಲಿ 3 ಅಂತಕ್ಕಂಥದ್ದು ಹೈಯೆಸ್ಟ್ ಆಗಿರ್ತಕ್ಕಂಥದ್ದು ಅಥವಾ ಹೆಚ್ಚಾಗಿರ್ತಕ್ಕಂಥದ್ದು. ಹಾಗಾಗಿ ಅದು ಮಹತ್ತಮ ಡಿಗ್ರಿ ಅಥವಾ ಘಾತ ಆಗಿರ್ತಕ್ಕಂಥದ್ದು. ಹಾಗಾಗಿ 3 ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಒಂದು ಕ್ವಶನ್ನು, 9ರ ಘಾತ 3/2ರ ಬೆಲೆಯು ಅಂತ ಕೇಳಿದ್ದಾನೆ. ಇಲ್ಲಿ ನಾವು ಘಾತಾಂಕ ರೂಪದಲ್ಲಿರ್ತಕ್ಕಂಥದ್ದನ್ನು ತಗೊಳ್ಳೋಣ. 9 3/2 ಅಂದರೆ 9ನ್ನು ನಾವೇನು ಮಾಡ್ಬೋದು, 3 ಸ್ಕ್ವಯರ್ ಅಂತಂದೇಳಿ ತಗೋಬೋದು. ಹಾಗೆಯೇ 3/2 is equal to 3, ಇದು ನಮಗೆ ಅಂಶಕ್ಕೆ ಬರುತ್ತೆ. 2 into 3 divide by 2 ಆಗುತ್ತೆ. 2 2 ಕ್ಯಾನ್ಸಲ್ ಆದರೆ 3 to the power of cube ಆಗುತ್ತೆ. ಅಲ್ಲಿಗೆ 3 ಇಂಟು 3 ಇಂಟು 3 ಅಂದರೆ ನಮ್ಮದು ಬೆಲೆ ಬರ್ತಕ್ಕಂಥದ್ದು 27 ಬರ್ತಕ್ಕಂಥದ್ದು. ಹಾಗಾಗಿ 27 ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಒಂದು question, x plus 2y is equal to 14 ಈ ಸಮೀಕರಣವು ಅಂತ ಕೇಳಿದ್ದಾನೆ. ಅಂದರೆ ಪರಿಹಾರಗಳನ್ನು ಎಷ್ಟು ಹೊಂದಿರುತ್ತೆ ಅಂತ ಕೇಳಿದ್ದಾನೆ. ಇಲ್ಲಿ ನಮಗೆ ಎರಡು ಚರಾಕ್ಷರಗಳಿರೋದ್ರಿಂದ ನಾವು ಎಕ್ಸಿಗೆ ಬೆಲೆ ಹಾಕಿದಾಗೆ ವೈನ ಬೆಲೆಗಳು ಸಿಗ್ತವೆ. ವೈಗೆ ಬೆಲೆ ವೈ ಎಕ್ಸಿಗೆ ಬೆಲೆ ಹಾಕಿದಾಗ ವೈ ಬೆಲೆ ಸಿಗುತ್ತೆ, ವೈಗೆ ಬೆಲೆ ಹಾಕಿದರೆ ಎಕ್ಸ್ ಬೆಲೆಗಳು ಸಿಗ್ತವೆ. ಅಂದರೆ ಅನಂತವಾಗಿರ್ತಕ್ಕಂಥ ಪರಿಹಾರಗಳು ನಮಗೆ ಸಿಗ್ತಕ್ಕಂಥದ್ದು. ಹಾಗಾಗಿ ಅಪರಿಮಿತವಾಗಿರ್ತಕ್ಕಂಥ ಪರಿಹಾರಗಳನ್ನು ಇದು ಹೊಂದಿರ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ಕ್ವಶನ್ ತಗೊಳ್ಳೋಣ. ಇದು ನಮಗೆ ಯುಕ್ಲಿಡನ ಸಿದ್ಧಾಂತದ ಬಗ್ಗೆ ತಗೊಂಡಿರ್ತಕ್ಕಂಥದ್ದು. ಚಿತ್ರದಲ್ಲಿ ಆದರೆ ಸರಿಯಾದ ಸಂಬಂಧ ಅಂತ ಕೇಳಿದ್ದಾನೆ. ಇದರಲ್ಲಿ ಸರಿಯಾದ ಸಂಬಂಧ ಅಂದರೆ AB is equal to CD ಆಗಿದ್ದರೆ ಸರಿಯಾದ ಸಂಬಂಧ ಯಾವುದು ಅಂತಂದೇಳಿ ತಗೊಂಡಿದ್ದಾನೆ. ಇಲ್ಲಿ AB is equal to CD ಅಂತಕ್ಕಂಥ ತಗೊಂಡಾಗ ಮಧ್ಯದಲ್ಲಿರ್ತಕ್ಕಂಥದ್ದು ಅಂದರೆ ಸಮ ಅಂಶಗಳಿಗೆ ಸಮ ಅಂಶಗಳನ್ನು ಕೂಡಿದರೆ ಬರ್ತಕ್ಕಂಥ ಮೊತ್ತಗಳು ಕೂಡ ಸಮ ಆಗಿರೋದ್ರಿಂದ AC is equal to BD ಆಗ್ತಕ್ಕಂಥದ್ದು. ಹಾಗಾಗಿ AC is equal to BD ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಸಂಬಂಧ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ನೋಡೋಣ.
ಇದರಲ್ಲಿ ನೆಕ್ಸ್ಟ್ ಕ್ವಶನ್ನು, AC ಮತ್ತು BDಗಳು ಎರಡು ಸರಳ ರೇಖೆಗಳು O ಬಿಂದುವಿನಲ್ಲಿ ಪರಸ್ಪರ ಛೇದಿಸುತ್ತವೆ. ಆಂಗಲ್ AOB 75 degree ಆದರೆ ಆಂಗಲ್ BOC ಕೋನ ಏನು ಅಂತ ಕೇಳ್ತಾನೆ. ಅಂದರೆ ಎರಡು ಸರಳ ರೇಖೆಗಳು ಪರಸ್ಪರ ಛೇದಿಸಿದಾಗ ಒಂದು ಸಾಮಾನ್ಯ ಬಿಂದು ಉಂಟಾಗುತ್ತೆ. ಸಾಮಾನ್ಯ ಬಿಂದು ಉಂಟಾದಾಗ ಅದರ ಅಭಿಮುಖ ಕೋನಗಳು ಕೂಡ ಒಂದಕ್ಕೊಂದು ಸಮ ಇರ್ತವೆ. ಅಂದರೆ angle AOD is equal to 75 degree, angle BOC. ಅಲ್ಲಿಗೆ AOD is equal to angle BOC ಎರಡೂ ಕೂಡ ಅಭಿಮುಖ ಕೋನಗಳಾಗಿರೋದ್ರಿಂದ, ಅಂದರೆ ಶೃಂಗಾಭಿಮುಖ ಕೋನಗಳು ಆಗೋದ್ರಿಂದ ಇವೆರಡೂ ಕೂಡ ಸಮನಾಗ್ತವೆ. ಅಲ್ಲಿಗೆ 75 ಡಿಗ್ರಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಒಂದು ಕ್ವಶನ್ ತಗೊಂಡ್ರೆ, ತ್ರಿಜ್ಯ R ಮಾನಗಳು ಆಗಿರುವ ಒಂದು ಗೋಳದ ಘನಫಲವನ್ನು ಕಂಡುಹಿಡಿಯಲು ಬಳಸುವ ಸೂತ್ರ ಅಂತ ಕೇಳಿದರೆ, ಗೋಳ ಅಂದ ತಕ್ಷಣನೇ ನಮಗೆ ಬರ್ತಕ್ಕಂಥದ್ದು 4/3 pi r cube centimetre cube ಆಗುತ್ತೆ. ಇದು ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಬಂತು H -5 4 ಈ ಬಿಂದುವಿನ ಚತುರ್ಥಕ ಅಂತ ಕೇಳಿದ್ದಾನೆ. ಅಂದರೆ 4 1 ಗ್ರಾಫ್ನಲ್ಲಿರ್ತಕ್ಕಂಥದ್ದು. ಈ ಚತುರ್ಥಕದಲ್ಲಿ ಮೊದಲನೇದು, ಎರಡನೇದು, ಮೂರನೇದು, ನಾಲ್ಕನೇದು ಇರುತ್ತೆ. ಮೊದಲನೇದರಲ್ಲಿ ಎರಡೂ ಕೂಡ ಪಾಸಿಟಿವ್, ಅಂದರೆ ಎಕ್ಸ್ ಬೆಲೆ ಮತ್ತು ವೈ ಬೆಲೆ ಎರಡೂ ಕೂಡ ಪಾಸಿಟಿವ್ ಆಗುತ್ತೆ. ಎರಡರಲ್ಲಿ ಮೈನಸ್ಸು ಮತ್ತು ಪ್ಲಸ್ಸು, ಅಂದರೆ ಎಕ್ಸ್ ಬೆಲೆ ಮೈನಸ್ಸು, ವೈ ಬೆಲೆ ಪ್ಲಸ್ ಆಗುತ್ತೆ. ಮೂರನೇದರಲ್ಲಿ ಎರಡೂ ಮೈನಸ್ ಇರುತ್ತೆ. ನಾಲ್ಕನೇದರಲ್ಲಿ ಎಕ್ಸ್ ಬೆಲೆ ಪ್ಲಸ್ಸು, ವೈ ಬೆಲೆ ಮೈನಸ್ ಆಗುತ್ತೆ. ಹಾಗಾಗಿ -5 4 ಅಂತಕ್ಕಂಥದ್ದು ಎರಡನೇ ಭಾಗದಲ್ಲಿ ನಮಗೆ ಸಿಗ್ತಕ್ಕಂಥದ್ದು. ಇದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್, ಪ್ರತಿ ಭಾಗಲಬ್ಧ ಸಂಖ್ಯೆ ಅಂತ ಕೇಳಿದಾನೆ. ಭಾಗಲಬ್ಧ ಸಂಖ್ಯೆ ಅಂದರೆ ಸ್ವಾಭಾವಿಕ ಸಂಖ್ಯೆ ಬರೋದಿಲ್ಲ, ಪೂರ್ಣಾಂಕನೂ ಬರಲ್ಲ, ಪೂರ್ಣ ಸಂಖ್ಯೆನೂ ಬರಲ್ಲ. ವಾಸ್ತವ ಸಂಖ್ಯೆಯಲ್ಲಿ ಮಾತ್ರ ಅದು ಭಾಗಲಬ್ಧ ಮತ್ತು ಅಭಾಗಲಬ್ಧ ಎರಡೂ ಸೇರಿಬಿಟ್ಟು ನಮಗೆ ವಾಸ್ತವ ಸಂಖ್ಯೆ ಆಗ್ತಕ್ಕಂಥದ್ದು. ಅದರಲ್ಲಿ ನಮಗೆ ಸ್ವಾಭಾವಿಕ, ಪೂರ್ಣಾಂಕ, ಪೂರ್ಣ ಸಂಖ್ಯೆಗಳು ಬರ್ತಕ್ಕಂಥದ್ದು. ಹಾಗಾಗಿ ಭಾಗಲಬ್ಧ ಸಂಖ್ಯೆ ಅಂತಕ್ಕಂಥದ್ದು ವಾಸ್ತವ ಸಂಖ್ಯೆಗೆ ಸಮನಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಬಂತು.
ಛೇದವನ್ನು ಅಕರಣೀಕರಿಸಿ ಸುಲಭ ರೂಪಕ್ಕೆ ತನ್ನಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ 1/√2 ಛೇದ ಅಂತಂದೇಳಿದ್ರೆ ಅದೇ ಬೆಲೆ ಬರ್ತಕ್ಕಂಥದ್ದು √2 ಆಗುತ್ತೆ. √2 into 1 √2, ಹಾಗೆಯೇ √2 ಹೋಲ್ ಸ್ಕ್ವೇರ್ ಆಗುತ್ತೆ. Square square root cancel, √2 by 2 ಆಗ್ತಕ್ಕಂಥದ್ದು. ಇಲ್ಲಿ P of x is equal to x minus 5. ಈ ಬಹುಪದೋಕ್ತಿಯ ಶೂನ್ಯತೆ ಕಂಡುಹಿಡಿಯಿರಿ ಅಂದರೆ P of x is equal to x minus 5 ಅಂತಕ್ಕಂಥದ್ದು. ಇದೇನಾಗುತ್ತೆ? 0 is equal to x minus 5, ಅಲ್ಲಿಗೆ ಎಕ್ಸ್ is equal to 5. ಇದು ಶೂನ್ಯತೆಯನ್ನು ಹೊಂದಿರ್ತಕ್ಕಂಥದ್ದು. ಹಾಗೆಯೇ ಎರಡು ಛೇದಿಸುವ ಸರಳ ರೇಖೆಗಳು ಹೊಂದಿರಬಹುದಾದ ಸಾಮಾನ್ಯ ಬಿಂದುಗಳ ಸಂಖ್ಯೆ ಅಂದರೆ ಮೇಲ್ಗಡೆ ನಾವು ನೋಡಿದ್ದೀವಿ, ಇಲ್ಲಿ ಇರ್ತಕ್ಕಂಥದ್ದು ಎರಡು ಸರಳ ರೇಖೆಗಳು ಛೇದಿಸಿದಾಗ ಒಂದೇ ಒಂದು ಸಾಮಾನ್ಯ ಬಿಂದು ಇರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ನಾವು ಬರೀಬೇಕಾಗಿರ್ತಕ್ಕಂಥದ್ದು ಒಂದು ಬಿಂದು ಮಾತ್ರ ಇರ್ತಕ್ಕಂಥದ್ದು. ನೆಕ್ಸ್ಟ್ ಬಂತು, ಚಿತ್ರದಲ್ಲಿ ಓ ಕೇಂದ್ರವಿರುವ ವೃತ್ತದಲ್ಲಿ ಪಿ ಕ್ಯೂ ಜ್ಯಾ ಆಗಿದೆ. PQ 6 centimetre, OM perpendicular to PQ ಆದರೆ PM ನ ಬೆಲೆ ಅಂತ ಕೇಳಿದ್ದಾನೆ. ಇಲ್ಲಿ ಯಾವಾಗಲೂ ಕೂಡ ಜ್ಯಾವನ್ನ ತ್ರಿಜ್ಯದಿಂದ ನಾವು ಛೇದಿಸಿ, ಅಂದರೆ ಜ್ಯಾವನ್ನ ತ್ರಿಜ್ಯ ಛೇದಿಸಿದಾಗ ಅಥವಾ ಲಂಬವನ್ನು ಎಳೆದಾಗ ಇದು ಸಮಭಾಗಗಳಾಗಿ ಅರ್ಧಿಸುತ್ತೆ. ಹಾಗಾಗಿ ಬಿಟ್ಟು ಇಲ್ಲಿ PQ 6 centimetre ಇತ್ತು ಅಂದರೆ ಅದರ ಅರ್ಧ ಭಾಗ PM is equal to ನಮಗೆ 3 ಸೆಂಟಿಮೀಟ್ರು ಸಿಗ್ತಕ್ಕಂಥದ್ದು. ನೆಕ್ಸ್ಟ್ ಬಂತು 150, 150ರಿಂದ 160ರ ವರ್ಗ ಅಂಕ ಅಂದರೆ ಮಧ್ಯಬಿಂದು. ಇಲ್ಲಿ ಮೇಲ್ಮಿತಿ ಪ್ಲಸ್ ಕೆಳಮಿತಿ ಡಿವೈಡ್ ಬೈ 2 ಆಗುತ್ತೆ. 160 ಪ್ಲಸ್ 150 ಬೈ 2 is equal to ನಮಗೆ ಬರ್ತಕ್ಕಂಥ ಬೆಲೆ 310 ಬೈ 2 is equal to 155 ಅಂತಕ್ಕಂಥದ್ದು. ನೆಕ್ಸ್ಟ್ ಎಕ್ಸ್ ಅಕ್ಷ ಸಾರಿ ತ್ರಿಜ್ಯ 7 ಸೆಂಟಿಮೀಟರ್ ಇರುವ ಒಂದು ಅರ್ಧ ಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಅರ್ಧ ಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಎ is equal to ನಮಗೆ ಬರ್ತಕ್ಕಂಥ ಸೂತ್ರ ಏನು ಬರುತ್ತೆ? ಅರ್ಧ ಗೋಳದ್ದು pi r square 2 into 22 by 7. ಹಾಗೆಯೇ ಆರ್ ಬೆಲೆ 7 ಇಂಟು 7, 7 7 ಕ್ಯಾನ್ಸಲ್, 44 ಇಂಟು 7, 7 4 28, 28 2 30, 308 centimetre square.
ಹಾಗೆಯೇ ನೆಕ್ಸ್ಟ್ ಬಂತು ಎಕ್ಸ್ ಅಕ್ಷದಿಂದ P comma P into 5 2ಗೆ ಬಿಂದುವಿಗೆ ಇರುವ ದೂರ. ಎಕ್ಸ್ ಅಕ್ಷದಿಂದ ಅಂದ ತಕ್ಷಣವೇ ವೈ ಬೆಲೆ ನಮಗೆ ಸಿಗುತ್ತೆ. ಹಾಗಾಗಿ 2 ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಹಾಗೆಯೇ ವೈ ಅಕ್ಷ ತಗೊಂಡಾಗ 5 ಬರ್ತಕ್ಕಂಥದ್ದು. ಒಂದು ಕೋನವು ಪರಿಪೂರಕ ಕೋನದ ಅಳತೆಯ ಮೂರನೇ ಒಂದು ಭಾಗದಷ್ಟು ಇದ್ದರೆ ಅಳತೆ ಏನು ಅಂತ ಕೇಳಿದ್ದಾನೆ. ಅಂದರೆ ಇಲ್ಲಿ ಒಂದು ಅಳತೆಯನ್ನು ತಗೊಳ್ಳೋದಾದರೆ ನಾವು ಒಂದು ಕೋನ ಪರಿಪೂರಕ ಕೋನ ಅಂದ ತಕ್ಷಣ 180 ಡಿಗ್ರಿ, ಅದನ್ನು ಒಂದು ಕೋನವನ್ನು ಎಕ್ಸ್ ಡಿಗ್ರಿ ಅಂತ ತಗೊಳ್ಳೋಣ. ಹಾಗೆಯೇ ಅದರ ಪರಿಪೂರಕ ಕೋನದ ಅಳತೆ, ಅದರ ಪರಿಪೂರಕ ಕೋನದ ಅಳತೆ ಏನಾಗುತ್ತೆ 180 ಮೈನಸ್ ಎಕ್ಸ್ ಡಿಗ್ರಿ ಆಗ್ತಕ್ಕಂಥದ್ದು. ನಮಗೆ ಬೇಕಾಗಿರೋದು ಕೋನ ಬೇಕಿರೋದ್ರಿಂದ is equal to ಮೂರನೇ ಒಂದು ಭಾಗ, ಹಾಗಾಗಿ 1/3. ಹಾಗೆಯೇ ಪರಿಪೂರಕ ಕೋನದ ಅಳತೆ. ಅಲ್ಲಿಗೆ x is equal to 1/3 into 180 minus x. ಅಲ್ಲಿ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದರೆ 3x is equal to 180 minus x. ಈ ಎಕ್ಸ್ ಈ ಕಡೆ ಬಂದರೆ 3x x plus 180 ಆಯಿತು. ಅಲ್ಲಿ 4x is equal to 180, x is equal to 180/4. ಅಲ್ಲಿ 4ರಿಂದ ನಾವು 180ನ್ನು ಭಾಗಿಸಿದರೆ 4 ಒಂದಲೇ 4 ನಾಲ್ಕಲೆ 2 ಉಳಿತು, 4 ಐದಲೇ 20, ಅಂದರೆ 40 ಡಿಗ್ರಿ ಎಕ್ಸಿನ ಬೆಲೆ ನಮಗೆ ಸಿಗ್ತಕ್ಕಂಥದ್ದು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ವಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ತಗೊಳ್ಳೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ. ಧನ್ಯವಾದ.